ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ದೇವರ ಹತ್ರ ನಂಬಿರ್ತೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ವಿಡಿಯೋ ಮಾಡೋದು ಬಿಟ್ಟು ಈ ಥರ ವಿಡಿಯೋ ಮಾಡ್ತಿದ್ದಾರೆ, ಕುಕ್ಕಿಂಗ್ ವಿಡಿಯೋ ಬಿಟ್ಟು ಅಂದ್ಕೊತಿದ್ದೀರಾ? ನಾನು ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಏನಕ್ಕೆ ಹೋಗಿದ್ದೆ ಅಂತ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ. ನನಗೆ ನನಗಿದ್ದಂಗೆ ಸಮಸ್ಯೆ ನಿಮಗೂ ಇರ್ಬೋದು, ನಿಮ್ಮ ಸಮಸ್ಯೆನೂ ಬಗೆಹರಿಬೋದು ನನಗೆ ಬಗೆಹರಿದಂಗೆ ಅಂತ ನಾನು ನಿಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಯಾವ ದೇವಸ್ಥಾನ ಅಂದರೆ ಕಲ್ಲಹಳ್ಳಿ ದೇವ್ ಭೂವರಹ ಅಂತ ವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು, ಕೆ ಆರ್ ಪೇಟೆ ತಾಲೂಕು. ನನಗೇನು ಸಮಸ್ಯೆ ಇತ್ತು, ನನಗೇನು ಪರಿ ಪರಿಹಾರ ಸಿಕ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ ಬನ್ನಿ. ನಾವು ಇವಾಗ ದೇವಸ್ಥಾನದ ಎಂಟ್ರಿ ಕೊಟ್ಟಿದ್ದೀವಿ ನೋಡಿ. ದೇವಸ್ಥಾನ ಹೊರ ಹೊರಾಂಗಣ ಇದು, ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಇಲ್ಲೆಲ್ಲ ಕಲ್ಲುಗಳನ್ನು ಇಟ್ಟಿದ್ದಾರೆ ನೋಡಿ. ಈ ಕಲ್ಲುಗಳನ್ನು ಯಾಕೆ ಇಟ್ಟಿದ್ದಾರೆ ಅಂದರೆ, ಮನೆ ಕಟ್ಟೋರು, ಮನೆ ಸಮಸ್ಯೆ ಇರೋರು, ಭೂಮಿ ಸಮಸ್ಯೆ ಇರೋರು ಈ ಕಲ್ಲು ಕೊಡ್ತಾರೆ ಪೂಜೆ ಮಾಡಲಿಕ್ಕೆ. ಪೂಜೆ ಮಾಡಿಬಿಟ್ಟು ಹೊರಗಡೆ ಒಂದು ಕಲ್ಲಿಟ್ಟು ಒಂದು ಕಲ್ಲನ್ನು ಮನೆಗೆ ತೊಗೊಂಡು ಹೋಗ್ಲಿಕ್ಕೆ ಕೊಡ್ತಾರೆ. ದೇವಸ್ಥಾನ ಬೆಳಗ್ಗೆ ಹನ್ನೊಂದು ಗ ಬೆಳಗ್ಗೆ ಸಾರಿ ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಒಂದೂವರೆ ತನಕ ಓಪನ್ ಇರುತ್ತೆ. ಮತ್ತೆ ಮೂರು ಗಂಟೆಗೆ ಓಪನ್ ಆಗುತ್ತೆ. ಮೂರು ಗಂಟೆಗೆ ಓಪನ್ ಆದರೆ ಸಂಜೆ ಏ ಹತ್ತು ಗಂಟೆ ತನಕ ಇರುತ್ತೆ. ಬಸ್ಸಿನ ವ್ಯವಸ್ಥೆ ಇದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮೂರು ಹಿಡಿ ಮಣ್ಣು ಕೊಡ್ತಾರೆ. ಆ ಮೂರು ಹಿಡಿ ಮಣ್ಣನ್ನು ತೊಗೊಬಂದಿಟ್ಟು ಮನೇಲಿ ಪೂಜೆ ಮಾಡಿದರೆ ನಿಮ್ಗೆ ಒಳ್ಳೆಯದಾಗುತ್ತೆ ಅಂತ ಅಲ್ಲೊಂದು ಪೂಜೆ ಮಾಡಿಸ್ಬಿಟ್ಟು ತೊಗೊಂಬರ್ತೀವಿ. ಇದರಿಂದ ನನಗೇನು ಸಮಸ್ಯೆ ಇತ್ತು ಅಂದರೆ, ನನಗಿಷ್ಟು ದೂರದಿಂದ ಯಾಕಪ್ಪ ನಾನು ಅಷ್ಟು ದೂರ ಹೋದೆ, ಅಷ್ಟು ದೂರ ಸಿಕ್ಕಾಪಟ್ಟೆ ದೂರ ಆಗುತ್ತೆ ನಮಗೆ, ಯಾಕೆ ಹೋದೆ ಅಂದರೆ, ನನಗೆ ತುಂಬ ದೊ ಸಮಸ್ಯೆ ಅಂದರೆ ಹತ್ತು ವರ್ಷದಿಂದ ನಾವು ಮನೆ ಕಟ್ಟಬೇಕು ಅಂತಿದ್ರೆ ನಮ್ಗೆ ಏನೇ ಮಾಡಿದರೂ ಮನೆ ಕಟ್ಟೋಕ್ಕಾಗ್ತಿರ್ಲಿಲ್ಲ. ಸೈಟ್ ಇದ್ರೂ, ಎರಡೆರಡು ಸೈಟ್ ಇದ್ರೂ ಮನೆ ಕಟ್ಟೋಕ್ಕಾಗ್ತಿರ್ಲಿಲ್ಲ, ಲೋನ್ ಆಗ್ತಿರಲಿಲ್ಲ ನಮಗೆ. ಇಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಒಂದು ಹಿಡಿ ಮಣ್ಣು, ಮೂರು ಹಿಡಿ ಮಣ್ಣು ತೊಗೊಬಂದು ಪೂಜೆ ಮಾಡಿ ಒಂದೇ ವಾರಕ್ಕೆ ಒಂದು ಐದು ದಿನಕ್ಕೆ ನಮಗೆ ಲೋನ್ ಆಯಿತು. ಇವಾಗ ನಾವು ಮನೆ ಕಟ್ಟಲಿಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಇದರಿಂದ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಹೇಳಿಬಿಟ್ಟು ನಾನು ಇದ್ರ ಜೊತೆಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ದಾಸೋಹ ನಡೀತಾ ಇದೆ, ಎಷ್ಟು ಜನ ಊಟ ಮಾಡ್ತಿದ್ದಾರೆ. ನಾವು ಹೋಗಿದ್ದ ದಿನ ಮಂಗಳವಾರ ಆಗಿತ್ತು, ತುಂಬ ಜನ ಏನೂ ಇರಲಿಲ್ಲ. ಬೇರೆ ದಿವಸ ಶನಿವಾರ ದಿವಸ ಭಾನುವಾರ ತುಂಬ ರಶ್ ಇರುತ್ತೆ ಅಂತ ಬಿಟ್ಟು ನಾವು ಶನಿವಾರ ಹೋಗಲಿಲ್ಲ. ನಾವು ಸಾಗರದಿಂದ ಹೊರಟು ಅಲ್ಲಿಗೆ ಬೆಳಗ್ಗೆ ಐದು ಗಂಟೆಗೆ, ನಾಲ್ಕು ಗಂಟೆಗೆ ಹೊರಟಿದ್ವಿ. ಐದು ಗಂಟೆಗೆಲ್ಲ ನಾಲ್ಕು ಗಂಟೆಗೆ ಹೊರಟು ಅಲ್ಲಿಗೆ ಹನ್ನೊಂದು ಗಂಟೆಗೆ ರೀಚ್ ಆದ್ವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ಊಟ ಮಾಡಿಕೊಂಡು ಎರಡೂವರೆಗೆ ಅಲ್ಲಿಂದ ಹೊರಟ್ವಿ. ಎಲ್ಲಿಂದ ಅಲ್ಲಿಂದ ಎರಡೂವರೆಗೆ ಹೊರಟವರು ನಾವು ಇಲ್ಲಿಗೆ ಸಾಗರಕ್ಕೆ ಬಂದಿದ್ದು ರಾತ್ರಿ ಹತ್ತು ಗಂಟೆಗೆ. ಇಷ್ಟು ದೂರದಿಂದ ಯಾಕಪ್ಪ ಹೋದೆ ಅಂದರೆ, ನನಗೆ ತುಂಬ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇತ್ತು. ಇವಾಗ ನನಗೆ ಆರೋಗ್ಯ ಸಮಸ್ಯೆನೂ ಕಡಿಮೆ ಆಗಿದೆ, ತುಂಬ ಹ್ಯಾಪಿಯಾಗಿದ್ದೀನಿ. ಈ ದೇವಸ್ಥಾನಕ್ಕೆ ಹೋಗಿ ಒಂದೇ ವಾರ ಆಯಿತು ನಾನು ಹೋಗಿ ಬಂದು. ನಾನು ಅದಕ್ಕೆ ಒಂದು ವಾರದಲ್ಲೇ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಎಷ್ಟು ಇದರಲ್ಲಿ ಪರಿಹಾರ ಸಿಕ್ಕಿದೆ ಅಂತ ನಿಮ್ಮ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಯಾರು ಭೂಮಿ ಸಮಸ್ಯೆ ಇದ್ದರೆ ಇಲ್ಲಿ ಭೂ ವರಹನಾಥ ಸ್ವಾಮಿ ಭೂದೇವಿಯನ್ನು ಎಡತೊಡೆ ಮೇಲೆ ಕೂರಿಸ್ಕೊಂಡು ಕೂತಿದ್ದಾನೆ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ. ಈಗ ನೋಡಿ ಬಾಗಿಲು ಹಾಕಿದ್ದಾರೆ. ನಾನು ಊಟ ಎಲ್ಲ ಮಾಡಿ ಬಂದು ಮತ್ತೊಂದು ಸಲ ನಿಮಗೆ ತೋರಿಸೋಣ ಅಂತ ಮತ್ತೆ ಈ ದೇವಸ್ಥಾನಕ್ಕೆ ಹೋಗಿ ನನ್ನ ಮಗಳ ಹತ್ರ ಒಂದು ವೀಡಿಯೋ ತಗೋ ಅಂತ ಅಂದೆ. ಅವಳು ವೀಡಿಯೋ ಮಾಡ್ತಾಯಿದ್ದಾಳೆ. ನಾನು ನೋಡಿ ನಿಂತ್ಕೊಂಡು ಎಲ್ಲ ಕಡೆ ನೋಡ್ತಾ ಇದ್ದೀನಿ. ಮತ್ತೊಂದು ಸಲ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ, ಏನಿದ್ರೂ ಹೊರಗಡೆ ಮಾಡ್ಕೋಬೋದು. ಹನ್ನೊಂದು ಸುತ್ತು ದೇವರು ಪ್ರದಕ್ಷಿಣೆ ಬರಬೇಕು ಇಲ್ಲಿ. ಈ ಹನ್ನೊಂದು ಸುತ್ತು ಪ್ರದಕ್ಷಿಣೆ ಬರ್ಬೇಕಾದ್ರೆ ನಾವು ಏನೇನು ಹೇಳ್ಕೊತೀವಲ್ಲ ಎಲ್ಲ ನೆರವೇರುತ್ತೆ ಬಂಧುಗಳೇ. ನೀವು ಹೋಗ್ರಿ ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಕಟ್ಟಡ ಇನ್ನೂ ನಡೀತಾನೆ ಇದೆ ಹೊರಗಡೆಯಿಂದ. ಈ ತ ಈ ಕಡೆಯಿಂದ ಸುತ್ತಾಡ ಸುತ್ತ ಹೋಗಬೇಕು, ಹನ್ನೊಂದು ಸುತ್ತು ಹೋಗಬೇಕು. ಏನೂ ಒಂದು ಚೂರು ಸುಸ್ತು ಅನ್ಸಲ್ಲ, ಅಷ್ಟು ಚೆನ್ನಾಗೇ ಆಗುತ್ತೆ ದೇವಸ್ಥಾನ ಅಂದರೆ ಅಷ್ಟು ಚೆನ್ನಾಗಿದೆ, ಅಷ್ಟು ಖುಷಿ ಆಗುತ್ತೆ. ಎಷ್ಟು ಜನ ಬಂದಿದ್ದಾರೆ ಅಂದರೆ ತುಂಬ ಜನ ಬಂದಿದ್ದಾರೆ ನೋಡಿ. ಊಟದ ಹಾಲಿಗೆ ಹೋಗೋಂಥ ಜಾಗ ಈ ಸೈಡ್ ಇದೆ, ಕಾರಿನ ಪಕ್ಕ.